ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸುಮಾರು ಒಂದಷ್ಟು ಜನ ಸ್ನೇಹಿತರುಗಳು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಮಾಡೋ ವಿಡಿಯೋ ಕಾಮೆಂಟ್ಸಲ್ಲಿ ಕೊಟ್ಟಿದ್ದಾರೆ, ಆರ್ಟಿಸ್ಟ್ ಮತ್ತು ಡೈರೆಕ್ಟ್ರು, ಡೈರೆಕ್ಟ್ರ್ ಮತ್ತು producer, music director and producer, ಈ ರೀತಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಗ್ರಿಮೆಂಟ್ಸ್ ಯಾವ ರೀತಿ ಇರುತ್ತೆ, ಅಗ್ರಿಮೆಂಟ್ಸ್ ಬೇಕಾ ಅಥವಾ ಬೇಡವಾ ಅಂತ ಹೇಳ್ಬಿಟ್ಟು ಬಹಳ ಜನ ಕೇಳ್ತಾ ಇದ್ದಾರೆ. ಮೊನ್ನೆ ನಮ್ಮ ಸಿನಿಮಾಗೂ ಒಬ್ಬ ಆರ್ಟಿಸ್ಟ್ಗೆ ಸೆಲೆಕ್ಷನ್ ಮಾಡಿದ್ದೆ, ಶೋಭಾ ಅಂತ. ಅವರು ಸಮೇತ ಕೇಳಿದ್ರು, ಸರ್ ಆರ್ಟಿಸ್ಟ್ ಅಗ್ರಿಮೆಂಟ್ ಯಾವಾಗ ಮಾಡ್ಕೊಳ್ತೀರಾ ಅಂತೇಳಿ. ಸರಿಮ್ಮ, ಖಂಡಿತ ಮಾಡ್ಕೊಳ್ಳೋಣ, ಬೇಕೇ ಬೇಕು, ಅಗ್ರಿಮೆಂಟ್ ಮಾಡೋಣ ಅಂತೇಳಿ ಹೇಳಿದೆ. ಈ ಅಗ್ರಿಮೆಂಟ್ಸು ಯಾಕೆ ಬೇಕು, ಬೇಕೇ ಬೇಕಾ ಅಥವಾ ಬೇಡವಾ? ಬೇಕು ಅಂತಂದರೆ ಅವು ಯಾವ ರೀತಿ ಇರುತ್ತೆ, ಯಾವ ರೀತಿ ನಾವು ಅಗ್ರಿಮೆಂಟ್ಸ್ ಮಾಡ್ಕೋಬೇಕು, ಎಷ್ಟು ರೂಪಾಯಿ ಬಾಂಡ್ ಪೇಪರಲ್ಲಿ ಮಾಡ್ಕೋಬೇಕು ಅಥವಾ ಲೆಟರ್ಡಲ್ಲೇ ಮಾಡ್ಕೋಬೋದು, ಇವೆಲ್ಲ ಡೀಟೇಲನ್ನು ಒಂದೊಂದಾಗಿ ನಿಮಗೆ ವಿವರಿಸ್ತಾ ಬರ್ತೀನಿ. ಈ ವಿವರಿಸೋ ಮೊದಲು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನನಗಾದ ಒಂದು ಅನುಭವಗಳು, ಅಗ್ರಿಮೆಂಟ್ ಇಲ್ದಿದ್ದಾಗ ಯಾವ ರೀತಿ ನಾನು ತೊಂದರೆ ಪಟ್ಟಿದ್ದೀನಿ ಅಂತ ಒಂದೊಂದನ್ನು ಹೇಳಿ, ಆ ಅಗ್ರಿಮೆಂಟ್ ಯಾವ ಥರ ಇದ್ದಿದ್ರೆ ನನಗೆ ಆ ಪ್ರಾಬ್ಲಮಿಂದ ಸಾಲ್ವ್ ಆಗ್ತಿದ್ದೆ ಅನ್ನೋದನ್ನು ಸಮೇತ ನಿಮ್ಗೆ ಹೇಳಿದ್ರೆ, ಆಗ ನಿಮ್ಗೇನಾಗುತ್ತೆ, ಅಗ್ರಿಮೆಂಟ್ ಏನಕ್ಕೆ ಬೇಕು ಮತ್ತು ಯಾವ ಥರ ಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದೊಂದಾಗಿ ಈ ವಿಡಿಯೋ ಪೂರ್ತಿಯಾಗಿ ನೀವು ಗಮನಿಸಿದ್ದೇ ಆದರೆ, ನೋಡಿದ್ದೇ ಆದರೆ ನಿಮಗೆ ಸಂಪೂರ್ಣವಾಗಿ ಅಗ್ರಿಮೆಂಟ್ಗಳ ಒಂದು ಮಹತ್ವ ಅನ್ನೋದು ಗೊತ್ತಾಗುತ್ತೆ. ಸ್ನೇಹಿತರೆ, ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ ಹೀಗೆ ಒಬ್ಬ ಲೇಡಿ, ನಮ್ಮ ಕೆ ಆರ್ ಪುರದವರೊಬ್ಬರು ಪ್ರೊಡ್ಯೂಸರು ಕಾಂಟ್ಯಾಕ್ಟ್ ಆದರು. ಅಂದರೆ ಅವರು ನಾನು ಮಾಡುವ ವರ್ಕ್ಶಾಪ್ಗೆ ಅಂತ ಬಂದರು, ಚಲನಚಿತ್ರ ತರಬೇತಿ ಶಿಬಿರಕ್ಕೆ ಜಾಯನ್ ಆದರು. ಜಾಯನ್ ಆದ ನಂತರ ಆ ಕೊನೆ ದಿನ, ಸರ್ ಒಮ್ಮೆ ನಮ್ಮ ಮನೆಗೆ ಬನ್ನಿ ಸರ್, ನನ್ನ ಮಗನ್ನ ಹೀರೋ ಮಾಡಿ ನಾನು ಒಂದು ಸಿನಿಮಾ ಮಾಡಬೇಕು ಅಂತ ಕೇಳಿದರು. ಖಂಡಿತ ಅಮ್ಮ ಬರ್ತೀನಿ ಅಂತೇಳಿ ಹೇಳಿದೆ. ಶಿಬಿರ ಎಲ್ಲ ಮುಗಿದ ನಂತರ ನಾನು ಒಮ್ಮೆ ಅವರ ಮನೆಗೆ ಹೋದೆ. ಹೋದಾಗ, ಸರ್ ನನ್ನ ಮಗನ್ನ ಹಾಕ್ಕೊಂಡು ನನ್ನ ಮಗನ್ನ ಹೀರೋ ಮಾಡಿ ಒಂದು ಸಬ್ಜೆಕ್ಟ್ ರೆಡಿ ಮಾಡಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತಂದು. ಓಕೆ ಅಮ್ಮ ಆಗಲಿ ಅಂತ ಹೇಳಿದೆ. ಅವರ ಮಗನ ಕರೆಸಿದ್ರು. ತುಂಬ ಮುದ್ದಾಗಿದ್ದ ಹುಡುಗ, ತುಂಬ ಚೆನ್ನಾಗಿದ್ದ. ಆಮೇಲೆ ನಾನು ಹೇಳಿದೆ, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದಲ್ಲಿ ಒಂದು ಸಿನಿಮಾ ಮಾಡ್ಬೋದಮ್ಮ, ಯಾಕಂತಂದರೆ ಅವರ ಪರಿಸ್ಥಿತಿ ಹಾಗೇ ಇತ್ತು. ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದುವರೆಗೂ ಮಾಡಬಲ್ಲರು ಅನ್ನೋ ಒಂದು ನಮಗೊಂದು ಐಡಿಯಾ ಇತ್ತು. ಹಾಗಾಗಿ ಅವ್ರಿಗೆ ಆ ಮಾತು ಹೇಳಿದೆ. ಸರಿ, ಖಂಡಿತ ಅವರು ಖುಷಿಯಾದರು. ಅವರ ತಂದೆನೂ ಸಮೇತ, ಅಂದರೆ ಆ ಹೀರೋ ಅವರ ತಂದೆ, ಅಂದರೆ ಆ ಪ್ರೊಡ್ಯೂಸರ್ ಮೇಡಮ್ ಏನಿದ್ರು ಅವ್ರ ಹಸ್ಬೆಂಡ್ ಸಮೇತ ಓಕೆ ಒಪ್ಕೊಂಡ್ರು. ಆ ನಂತರ ನಾನೇನು ಮಾಡಿದೆ, ಒಂದು ಲವ್ ಸ್ಟೋರಿಯನ್ನು ಒಂದು ಕ್ರಿಯೇಟ್ ಮಾಡಿದೆ. ಕ್ರಿಯೇಟ್ ಮಾಡಿ ತುಳು ಭಾಷೆಯಲ್ಲಿ ಒಂದು ಸಿನಿಮಾ ಮಾಡಿದರೆ, ಶ್ರುತಿಲಯ ಅಂತ ಆ ಹುಡುಗಿ ಹೆಸರು, ಶ್ರುತಿ ಕೊಟ್ಟಾಯನ್ ಅಂತ ಕರೀತಾರೆ. ಶ್ರುತಿಲಯ ಅಂತ ನಾನು ಅವಳ ಹುಡುಗಿಗೆ ನಮ್ಮ ಒಂದು ತೆಲುಗು ಸಿನಿಮಾ ಪ್ರೇಮ ಭಿಕ್ಷಾದಲ್ಲಿ ಹೀರೋಯಿನ್ ಆಗಿ ಮಾಡಿಸ್ದೆ. ಹಾಗಾಗಿ ಆಕೆ ಆ ಹೆಸರಿಟ್ಟೆ. ಹೆಸರಿಟ್ಟು ಮತ್ತೆ ಆ ಪಿಕ್ಚರ್ಗೆ ಒಂದು ಟೈಟ್ಲನ್ನು ರಿಜಿಸ್ಟ್ರೇಷನ್ ಮಾಡಿದ್ವಿ. ಮಾಡಿ ಸೊ ಆ ಸಿನಿಮಾವನ್ನು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ನಮ್ಮ ಪ್ರಮೋದ್ ಭಾರತೀಯ ಅಂತೇಳಿ ಕ್ಯಾಮ್ರಾಮನ್, ರಾಜಣ್ಣನ ಮಗ, ಇವೆಲ್ಲ ಮಾಡಿದಲ್ಲ, ಅವರೇ ಕ್ಯಾಮ್ರಾಮನ್ ಆಗಿದ್ದರು. ಚಿಂತಾಮಣಿ ಸರೌಂಡಿಂಗಲ್ಲಿ ಚಿತ್ರೀಕರಣವನ್ನು ಪ್ರಾರಂಭ ಮಾಡಿದ್ವಿ. ಒಂದು ಶೆಡ್ಯೂಲ್ ಮುಗೀತು. ಕೇವಲ ನಾಲ್ಕು ದಿನಗಳ ಕಾಲ ಚಿತ್ರೀಕರಣವನ್ನು ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತು ಶೂಟಿಂಗು. ಆಮೇಲೆ ಮತ್ತೆ ಒಂದು ಗ್ಯಾಪ್ ಆಯಿತು. ಅಂದರೆ ಮತ್ತೆ ಅವರು ಫೈನಾನ್ಷಿಯಲಿ ರೆಡಿ ಮಾಡ್ಕೊಳ್ತೀವಿ ಸರ್, ಮತ್ತೆ ಮಾಡೋಣ ಅಂತಂದರು. ಸರಿ ಓಕೆ ಅಂತ ಒಪ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡಿದ್ರಂತೆ, ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು. ಅವರು ಏನಮ್ಮ ಯಾವಾಗ ಸ್ಟಾರ್ಟ್ ಮಾಡೋಣ, ಮತ್ತೆ ಶೆಡ್ಯೂಲ್ ಯಾವಾಗ ಮಾಡೋಣ ಯಾವಾಗ ಮಾಡೋಣ ಅಂತ ಹೇಳಿದ್ರೆ, ಮಾಡೋಣ ಸರ್ ಮಾಡೋಣ ಸರ್ ಅಂತ ಅವ್ರು ಹೇಳ್ತಿದ್ರು. ನಾನು ಕಾಯ್ತಾ ಇದ್ದೆ. ಒಮ್ಮಿಂದೊಮ್ಮೆಲೆ ಒಮ್ಮೆ ಫೋನ್ ಮಾಡಿದ್ರು ಅವರು. ಫೋನ್ ಮಾಡಿ, sir okay sir, ready sir, ನೀವು ಎಲ್ಲ ಪ್ಲಾನ್ ಮಾಡ್ಕೊಳ್ಳಿ. ಸರಿ ಮೇಡಮ್, ಎಷ್ಟು ಅಮೌಂಟ್ ಈ ಶೆಡ್ಯೂಲ್ಗೆ? ಇಲ್ಲ ಕಂಟಿನ್ಯೂ ಒಂದೇ ಸರಿ ಕುಂಬಳಕಾಯಿ ಹೊಡೆಯೋರ್ಗೂ ಮಾಡೋಣ, ಇಲ್ಲ ಶೆಡ್ಯೂಲ್ ಮಾಡೋಣ ಅಂತಂದರೆ, ಇಲ್ಲ ಸರ್ ಒಂದು ಶೆಡ್ಯೂಲ್ ಒನ್ ವೀಕ್ ಮಾಡಿ ಸಾಕು ಅಂತೇಳಿ ಒಂದಷ್ಟು ಅಮೌಂಟನ್ನು ನನಗೆ ಕಳಿಸ್ಕೊಟ್ರು. ಸರಿ ಓಕೆ ಸ್ಟಾರ್ಟ್ ಮಾಡಿದೆ. ಪ್ರಾರಂಭ ದಿನ, ಸೆಕೆಂಡ್ ಶೆಡ್ಯೂಲ್ ಪ್ರಾರಂಭ ದಿನ ಸುಮಾರು ಒಂದು ನಾಲ್ಕೈದು ಮಂದಿಯನ್ನು ಕರ್ಕೊಂಡು ಬಂದರು. ಆಕೆ ಕರ್ಕೊಂಡು ಬಂದು ಇವರಿಗೆಲ್ಲ ಒಂದೊಂದು ಕ್ಯಾರೆಕ್ಟರ್ನ ಕೊಡಿ ಸರ್. ಸರಿ ಆಯಿತು ಅಂತೇಳಿ ಆಲ್ರೆಡಿ ಇರಲಿಲ್ಲ ನಾನು ಆ ಶೆಡ್ಯೂಲ್ಗೆ ಯಾರ್ಯಾರು ಪಾತ್ರಧಾರಿಗಳು ಬೇಕು, ಈ ತೆಲುಗು ಆರ್ಟಿಸ್ಟ್ಗಳೆಲ್ಲ ಕರೆಸಿ ರೆಡಿ ಮಾಡಿ ಮಡಗಿದ್ದೆ. ಆದರೆ ಇವರು ಹೇಳಿದ್ರಿಂದ ಒಂದು ಸಣ್ಣ ಸಣ್ಣ ಜೂನಿಯರ್ ಆರ್ಟಿಸ್ಟ್ ಥರ ಒಂದು ಕ್ಯಾರೆಕ್ಟರ್ನ ಕೊಟ್ಟೆ. ಈ ಜೂನಿಯರ್ ಆರ್ಟಿಸ್ಟ್ ಪಾತ್ರಗಳನ್ನ ಕೊಟ್ಟಾಗ ಆ ಹುಡುಗರು ಮತ್ತು ಒಂದು ಹುಡುಗಿ ಸಮೇತ ಕೇಳಿದ್ರು, ಸರ್ ಏನು ಸರ್ ನಮಗೆ ಚಿಕ್ಕ ಪಾತ್ರ ಅಷ್ಟೇನಾ, ನಾವು ಅಮೌಂಟ್ ಕೊಟ್ಟಿದ್ದೀವಿ ಸರ್ ಮೇಡಮ್ಗೆ, ಅಮೌಂಟ್ ಕೊಟ್ಟಿದ್ದೀವಿ, ಜೊತೆಗೆ ಅವ್ರ ಇನ್ಸ್ಟಿಟ್ಯೂಟಲ್ಲೇ ನಾವು ಕಲ್ತಿದ್ದೀವಿ, ದಯವಿಟ್ಟು ನಮಗೆ ದೊಡ್ಡ ಪಾತ್ರ ಕೊಡಿ ಸರ್. ಹಾಗೆ ಹೀಗೆ. ನೀವು ಅಮೌಂಟ್ ಕೊಟ್ಟಿರೋದು ನನಗೆ ಗೊತ್ತಿಲ್ಲ, ಜೊತೆಗೆ ನೀವು ಇನ್ಸ್ಟಿಟ್ಯೂಟು ಯಾವ ಇನ್ಸ್ಟಿಟ್ಯೂಟಲ್ಲಿ ಕಲ್ತಿದ್ರೋ ನನಗೆ ಗೊತ್ತಿಲ್ಲಪ್ಪ, ಆ ಥರ ಏನಾದರೂ ಇದ್ದರೆ ಮೇಡಮ್ ಅವ್ರನ್ನೇ ಕೇಳ್ಕೊಳ್ಳಿ ಅಂತಂದೆ. ಸರಿ ಮೇಡಮ್ ಅವ್ರಿಗೆ ಅವ್ರಿಗೆ ಹೋಗಿ ಕೇಳಿದ್ದಾರೆ. ಮೇಡಮ್ ನನ್ನ ಸಪ್ರೇಟಾಗಿ ಕರೆದು ಕೇಳಿದ್ರು, ಹಾಗೆಲ್ಲ ಹೇಳಿಬಿಡಿ ಸರ್, ಅವ್ರ ಹತ್ರ ನಾನು ಅಮೌಂಟ್ ತಗೊಂಡಿದ್ದೀನಿ. ಮೇಡಮ್ ನಾನು ಹೇಳಿದೆ, ಮೇಡಮ್ ಅಮೌಂಟ್ ತಗೊಂಡಿದ್ರೆ ಓಕೆ, ನೀವು ಈ ರೀತಿ ಪ್ರತಿಯೊಬ್ಬರ ಹತ್ರ ಅಮೌಂಟ್ ತಗೊಂಡು ನನಗೆ ಕೊಟ್ಟು ಸಿನಿಮಾ ಮಾಡಿಸೋ ಆಗಿದ್ರೆ ನಾನು ನೀವು ಸುಮಾರು ಒಂದೊಂದು ಶೆಡ್ಯೂಲ್ಗೆ ಐದು ಜನ ಹತ್ತು ಜನ ಕರ್ಕೊಂಬರ್ತೀರ, ಅವರೆಲ್ಲರೂ ನನಗೆ ಮೈನ್ ಕ್ಯಾರೆಕ್ಟ್ರೇ ಬೇಕು ಅಂತ ಹೇಳ್ತಾರೆ. ನಾನು ಏನು ಮಾಡ್ಬೇಕು ಹೇಳಿ? ಈಗ ಸಿನಿಮಾ ಮಾಡಬೇಕಾ ಇಲ್ಲ ಇದೇನಾದರೂ ಆಟನಾ ಹೇಳಿ ಅಂತ ಕೇಳಿದೆ. ಕೇಳಿದ್ದಕ್ಕೆ ಏನ್ರಿ ನಾನು ಪ್ರೊಡ್ಯೂಸರ್, ನಾನು ಹೇಳ್ದಂಗೆ ನೀವು ಕೇಳಬೇಕು ಹಾಗೆ ಹೀಗೆ. ಇಲ್ಲ ಮೇಡಮ್ ಹಾಗೆಲ್ಲ ಆಗೋದಿಲ್ಲ, ಸಿನಿಮಾಗೆ ಒಂದು ರೀತಿ ರೂಪರೇಖೆಗಳು ಒಂದು ಸ್ಕ್ರಿಪ್ಟ್ ಅಂತ ರೆಡಿ ಆಗಿದೆ, ಅದಕ್ಕೆ ಯಾರ್ಯಾರು ಕಲಾವಿದರು ಏನು ಅಂತ ಫಿಕ್ಸ್ ಆಗಿದೆ. ನೀವು ಪ್ರತಿ ಸಾರಿ ಬರುವಾಗ ಪ್ರತಿ ಶೆಡ್ಯೂಲು ನಾಲ್ಕು ಜನ ಐದು ಜನ ಈ ಥರ ಅಮೌಂಟ್ ತಗೊಂಡು ಕರ್ಕೊಂಡು ಬಂದರೆ ಅವ್ರಿಗೂ ನ್ಯಾಯ ಮಾಡೋಕ್ಕಾಗಲ್ಲ, ನಿಮ್ಮ ಸಿನಿಮಾಗೂ ನ್ಯಾಯ ಮಾಡೋಕ್ಕಾಗೋದಿಲ್ಲ ಮೇಡಮ್. ಸುಮ್ಮನೆ ಜೋರಾಗಿ ಕಿರ್ಚಾಡಿದ್ರು ಕೂಗಾಡಿದ್ರು, ನಾನು ಹಾಗೆ ಹೀಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೊರಟೋದ್ರೆ ಸರಿ ಮಾಡ್ಕೋಗಿ. ಹೀಗೆ ಸುಮಾರು ಒಂದು ವರ್ಷಗಳ ಕಾಲ ಸುಮ್ಮನೆ ಅವರು ನನ್ನ ಮಧ್ಯೆ ಏನೇ ಅಂತರವಿಲ್ಲ. ಒಮ್ಮೆ ಫೋನ್ ಮಾಡಿದರು, ಫೋನ್ ಮಾಡಿದಾಗ ನನಗೆ ಬೈದಿದ್ರು. ನಾನು ನನ್ನ ಭಾಷೆಯಲ್ಲಿ ನಾನು ಅವರಿಗೆ, ಯಾಕಂದರೆ ನಮ್ಮ ತಂದೆ ತಾಯಿಗಳು ಕಳಿಸ್ಕೊಟ್ಟ ಒಂದು ಸಂಸ್ಕಾರದ ರೀತಿಯಲ್ಲಿ ನಾನು ಅವ್ರಿಗೆ ಆನ್ಸರನ್ನು ಮಾಡಿದ್ದೆ. ಒಂದು ವರ್ಷದ ನಂತರ ಆಗ ಭಾಮ ಹರೀಶ್ ಸಾರು ಪ್ರೆಸಿಡೆಂಟ್ ಆಗಿದ್ದರು.
ಬಾಮ ಗಿರೀಶ್ ಸರ್ ಮತ್ತು ಬಾಮ ಹರೀಶ್ ಸರ್. ಸರಿ, ಉಮೇಶ್ ಬಣಕರ್ ಸರ್ ಕಡೆಯಿಂದ ನನಗೆ ಒಂದು ಕಾಲ್ ಬಂತು, ಚಲನಚಿತ್ರ ವಾಣಿಜ್ಯ ಮಂಡಳಿ ಕಡೆಯಿಂದ, ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಬಂದಿದೆ, ನೀವು ದಯವಿಟ್ಟು ಫಿಲ್ಮ್ ಚೇಂಬರ್ಗೆ ಬರಲೇಬೇಕು ಅಂತ. ಓಕೆ, ಬರ್ತೀನಿ ಸರ್, ತೊಂದರೆ ಏನಿಲ್ಲ ಅಂಥೇಳಿ ನಾನು ಹೈದ್ರಾಬಾದಲ್ಲಿದ್ದೆ. ಹೈದ್ರಾಬಾದಿಂದ ನಾನು ಬೆಂಗಳೂರಿಗೆ ಬಂದು ಒಂದು ಮೋತಿ ಮಹಲಲ್ಲಿ ಒಂದು ಫ್ರೆಶ್ ಅಪ್ ಆಗಿ ಮತ್ತು ಫಿಲಿಮ್ ಚೇಂಬರ್ಗೆ ಹೋದೆ. ಹೋಗಿ ಹೋಗೋ ಅಷ್ಟೊತ್ತಿಗೆ ಎಲ್ಲ ಚಾನಲ್ಗಳವ್ರನ್ನ ಕರೆಸಿ ವೆಯ್ಟ್ ಮಾಡ್ತಾ ಇದ್ದಾರೆ. ಏನು ಈ ಒಂದು ನಿರ್ಮಾಪಕ ಆಲ್ರೆಡಿ ಚಾನಲ್ಗೆ ಕೊಡೋಕ್ಕೆಲ್ಲ ಏರ್ಪಾಟು ಮಾಡ್ಕೊಂಡಿದ್ದಾರೆ. ಏನು ಮಾಹಿತಿ ಅಂತಂದರೆ, ಒಬ್ಬ ನಿರ್ದೇಶಕರಿಂದ ಒಬ್ಬ ನಿರ್ಮಾಪಕರಿಗೆ ಭಾರಿ ವಂಚನೆ, ಮೋಸ ಆಗಿದೆ, ಹಾಗೆ ಹೀಗೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಮ್ಯಾಟ್ರು ನ್ಯೂಸ್ಗಳೆಲ್ಲ. ಸರಿ, ನಾನು ಹೋದೆ. ಹೋದಾಗ ಇವರು ನಾವೇನು ಚಿತ್ರೀಕರಣ ಮಾಡಿದ್ದು ಹಾರ್ಡ್ ಡಿಸ್ಕ್ಗಳ ಸಮೇತ ತಗೊಂಡು ಹೋದೆ. ಜೊತೆಗೆ ಈಕೆಯೊಂದಿಗೆ ನಾನು ಮಾತುಕತೆ ಮಾತಾಡ್ಕೊಂಡಿದ್ದ ಪ್ರತಿಯೊಂದು ಅಂಶಗಳು ನನ್ನ ಮೊಬೈಲಲ್ಲಿತ್ತು, ರೆಕಾರ್ಡಿಂಗ್ ಇತ್ತು, ಎಲ್ಲವನ್ನ ತಗೊಂಡು ಹೋಗಿದ್ದೆ. ಹೋದಾಗ ಏನ್ರಿ ಏನು ಸಮಾಚಾರ ಗಾಂಧಿಯವರೇ ಹೇಳಿ ಹೇಳಿದೆ. ಸರ್ ಇದು ವಿಷಯ, ಇದು ನೋಡಿ ಸರ್ ಅಂತೇಳಿ ಎಲ್ಲವನ್ನ ಡೀಟೇಲನ್ನು ಕೊಟ್ಟೆ. ನಾನು ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ತಕ್ಕಂತೆ ಒಂದು ಚಿತ್ರೀಕರಣವನ್ನು ಮಾಡಿರೋ ಹಾರ್ಡ್ ಡಿಸ್ಕ್ಗಳ ಸಮೇತ ನನ್ನ ಹತ್ರ ಇತ್ತು, ಅವೆಲ್ಲವನ್ನು ತೋರಿಸಿದೆ. ತೋರಿಸಿದಾಗ ನಮ್ಮ ಹರೀಶ್ ಸರ್ ಮತ್ತು ಗಿರೀಶ್ ಸರ್, ಬಾಬಾ ಹರೀಶ್ ಸರ್ ಮತ್ತು ಗಿರೀಶ್ ಸರ್ ಇಬ್ಬರು ಅವರಿಗೆ ಸಿಕ್ಕಾಪಟ್ಟೆ ಮೇಡಮ್ಗೆ ಹೋಗಿದ್ರು. ಅಲ್ಲ ರೀ, ಒಬ್ಬ ಡೈರೆಕ್ಟರ್ ಮಾಡಬೇಕಾದ್ರೆ ಕೆಲಸವನ್ನು ಡೈರೆಕ್ಟರ್ಗೆ ಬಿಟ್ಕೊಡಿ, ಅವ್ರು ಮಾಡ್ತಾರೆ. ಅದು ಬಿಟ್ಟು ನೀವು ಪ್ರತಿ ಶೆಡ್ಯೂಲು ನಾಲ್ಕೈದು ಜನ ಕರ್ಕೊಂಡು ಬಂದು ಹಾಕಿದ್ರೆ ಸೊ ಅವ್ರು ಹೇಗೆ ಮಾಡ್ತಾರೆ ಹೇಳಿ ಅಂತೇಳಿ ಅವರನ್ನೇ ಬೈದು ಕಳಿಸ್ಕೊಟ್ರು. ಇದನ್ನು ನಾನು ಇಷ್ಟೊತ್ತು ಯಾಕೆ ಹೇಳ್ದಪ್ಪ ಅಂದರೆ, ಈ ಸುದ್ದಿ ಎಲ್ಲ ನಮ್ಗೆ ಬೇಕಾ ಅಂತ ನೀವು ಕೇಳ್ಬೋದು. ಎಕ್ಸ್ ಏನಪ್ಪ ಅಂತಂದರೆ, ನೀವು ಮುಂದೆ ನಿರ್ದೇಶಕರಾಗುವಂಥವ್ರು ಒಬ್ಬ ನಿರ್ಮಾಪಕರು ಯಾವ ರೀತಿ ಇರುತ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ನೀವು ಯಾವುದೇ ನಿರ್ಮಾಪಕರೊಂದಿಗೆ ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳುವಾಗ, ನಿಮಗೆ ಕಾಂಟ್ಯಾಕ್ಟ್ಗೆ ಬಂದಾಗ ಅವರೊಂದಿಗೆ ಅಗ್ರಿಮೆಂಟ್ ಯಾವ ಥರ ಇರಬೇಕಂತಂದರೆ, ಫಸ್ಟು ನಿರ್ಮಾಪಕರಿಗೆ ಒಂದು ಬಜೆಟನ್ನು ಹೇಳಿ, ಹೇಳುವಾಗ ಒಂದಷ್ಟು ಜಾಸ್ತಿಯನ್ನೇ ಹೇಳಿ. ಯಾಕಂದರೆ ಸಿನಿಮಾ ಬಜೆಟ್ ಅನ್ನೋದು ಯಾವುದು ಲಿಮಿಟ್ ಅಂತ ಇರೋದಿಲ್ಲ. ಇಷ್ಟರಲ್ಲೇ ಮಾಡ್ತೀವಿ ಅಂತ ಹೇಳೋಕ್ಕಾಗೋದೇ ಇಲ್ಲ. ಹತ್ತು ರೂಪಾಯಲ್ಲಿ ಹತ್ತು ಲಕ್ಷದಲ್ಲಿ ಮಾಡ್ತೀವಿ ಅಂತ ನಾವು ಹೇಳ್ತೀವಿ, ಹನ್ನೆರಡು ಆಗ್ಬೋದು, ಹದಿನೈದು ಆಗ್ಬೋದು, ಇಲ್ಲ ಎಂಟು ಲಕ್ಷದಲ್ಲೇ ಮುಗಿಸ್ಕೋಬೋದು. ಏಕೆಂತಂದರೆ ಯಾವ ಸಮಯ ಸಂದರ್ಭದಲ್ಲಿ ಯಾವ್ಯಾವ ರೇಟ್ಗಳು ಎಷ್ಟೆಷ್ಟು ಇರುತ್ತೋ, ಏನು ಅಕಸ್ಮಾತ್ ಏನೋ ಒಂದು ಸರ್ ಒಂದು ಸ್ಪೆಷಲ್ ಏನಾದರೂ ಊಟ ಮಾಡಬೇಕು ಅಂತ ಹೀರೋ ಕೇಳಿದ್ರು ಅಂದ್ಕೊಳ್ಳಿ, ಕರ್ಕೊಂಡು ಹೋಗಬೇಕಾಗುತ್ತೆ. ಒಂದು ಫ್ಲೈಟ್ ಮಿಸ್ ಆಯಿತು, ಬಸ್ ಮಿಸ್ ಆಯಿತು, ಇನ್ನೊಂದು ಇನ್ನೊಂದು ಹಾಕಬೇಕಾಗುತ್ತೆ. ಯಾವುದೋ ಒಂದು ಲಾಡ್ಜು ಚೆನ್ನಾಗಿಲ್ಲ ಅನ್ನಿದ್ರು ಇನ್ನೊಂದು ಹಾಕಬೇಕಾಗುತ್ತೆ. ಸೊ ಯೂನಿಟ್ಟು ಇನ್ಯಾವುದೋ ಒಂದು ಎಕ್ವಿಪ್ಮೆಂಟ್ ಬೇಕು, ಅದನ್ನು ತಂದರೆ ಇನ್ನೂ ಸೊಗಸಾಗಿ ಬರುತ್ತೆ ಅಂತ ನಮ್ಗೆ ಒಂದು ಡೈರೆಕ್ಟರ್ಗೆ ಫೀಲ್ ಬಂತು, ಅವಾಗ ತರಿಸ್ಬಿಡ್ತೀವಿ ನಾವು, ಅದು ಬಜೆಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಸಿನಿಮಾ ಬಜೆಟ್ ಅನ್ನೋದು ಫೈನಲ್ ಜಡ್ಜ್ಮೆಂಟ್ ಅಲ್ಲ. ನಾವು ಹತ್ತು ಲಕ್ಷ ಅಂದಿದ್ದು ಇಪ್ಪತ್ತು ಲಕ್ಷ ಆಗ್ಬೋದು, ಇಪ್ಪತ್ತು ಲಕ್ಷ ಆಗ್ಬೋದು, ಮೂವತ್ತು ಆಗ್ಬೋದು. ಹಾಗಾಗಿ ನಿರ್ಮಾಪಕರೊಂದಿಗೆ ಫಸ್ಟೇ ಮಾತಾಡಿಕೊಳ್ಳಿ. ಹೇಳೋವಾಗ ಬಜೆಟ್ ಒಂದಷ್ಟು ಜಾಸ್ತಿಯನ್ನೇ ಹೇಳಿ. ಆಮೇಲೆ ಹೇಳೋವಾಗ ಏನು ಹೇಳ್ತಾರೆ, ಪ್ರತಿಯೊಬ್ಬ ನಿರ್ದೇಶಕನು ಸಾಮಾನ್ಯವಾಗಿ ಹೊಸಬರು ಸಿನಿಮಾ ಸೆನ್ಸಾರ್ ಸರ್ಟಿಫಿಕೇಟ್ ಕೈಗೆ ಬರೋವರೆಗೂ ಎಷ್ಟಾಗುತ್ತೋ ಅಷ್ಟನ್ನು ಹೇಳ್ಬಿಡ್ತೀವಿ ನಾವು. ಆದರೆ ಪ್ರಮೋಷನ್ ಮತ್ತು ಸಿನಿಮಾ ಬಿಡುಗಡೆಯ ಬಜೆಟನ್ನು ಸಮೇತ ನೀವು ಸೇರಿಸೇ ಹೇಳಬೇಕು. ಯಾಕಂದರೆ ನಾನು ಆ ಪ್ರಾಬ್ಲಮ್ಸನ್ನು ಅನುಭವಿಸ್ತಾ ಇದ್ದೀನಿ.
ಈಗ ರುದ್ರಾಕ್ಷಪುರಂ ಅಂತ ಒಂದು ಸಿನಿಮಾಗೆ ಒಂದೇ ಸೆನ್ಸಾರ್ ಸರ್ಟಿಫಿಕೇಟನ್ನು ಕೈ ತಗೊಳ್ಳೋವರೆಗೂ ನಾನು ಬಜೆಟ್ ಹೇಳಿದ್ದೆ, ಸೆನ್ಸಾರು ಮಾಡಿಸ್ಕೊಟ್ಟೆ. ಈಗ ರಿಲೀಸ್ಗೆ ಬೇಕು, ಪ್ರಮೋಷನ್ಗೆ ಬೇಕು, ರಿಲೀಸ್ಗೆ ಬೇಕು, ದುಡ್ಡಿಲ್ಲ, ನೀವು ಇಷ್ಟೇ ಅಲ್ವಾ ಹೇಳಿದ್ದು ಅಂತ ಕೇಳ್ತಾರೆ ನಿರ್ಮಾಪಕರು. ಹಾಗಾಗಬಾರ್ದು. ಹಾಗಾಗಿ ನೀವು ಪ್ರಮೋಷನ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಪ್ರಮೋಷನ್ಗೆ ಮತ್ತು ರಿಲೀಸ್ಗೆ, ಯಾಕಂದರೆ ಪ್ರತಿಯೊಬ್ಬ ನಿರ್ದೇಶ ಸಿನಿಮಾಗೂ ಡಿಸ್ಟ್ರಿಬ್ಯೂಟರ್ ಒಂದು ಥಿಯೇಟ್ರಿಗೆ, ಯು ಎಫ್ ಒ ಕ್ಯೂಬ್ಗೆ, ಪೋಸ್ಟರ್ಸ್ಗೆ, ಪ್ರತಿಯೊಂದನ್ನು ಪ್ರಮೋಷನ್ಗೆ ಎಲ್ಲ ಕೇಳ್ತಾರೆ. ಹಾಗಾಗಿ ಅದನ್ನು ಸೇರಿಸಿ ನೀವು ಬಜೆಟ್ ಹೇಳಿ. ಜೊತೆಗೆ ನಿರ್ಮಾಪಕ ಮತ್ತು ನಿರ್ದೇಶಕನ ನಡುವೆ ಒಂದು ಮ್ಯೂಚುವಲ್ ಅಗ್ರಿಮೆಂಟ್ ಅಂತ ಹೇಳ್ಬಿಟ್ಟು ಒಂದು ಮಾಡ್ಕೊಳ್ಳಿ. ಇಷ್ಟು ಬಜೆಟ್ ಹೇಳಿದರೆ ಇಷ್ಟರಲ್ಲೇ ಆಗ್ಬೋದು ಅಥವಾ ಆಗದೇ ಇರ್ಬೋದು. ಸಂಪೂರ್ಣ ಸಿನಿಮಾಗೆ ಬಿಡುಗಡೆ ಆಗುವ ತನಕ ಈ ಸಿನಿಮಾದ ಎಲ್ಲ ಆಗುಹೋಗಳನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಿರ್ಮಾಪಕರು ಅದರಲ್ಲಿ ಮೆನ್ಷನ್ ಆಗಬೇಕು. ನೆಕ್ಸ್ಟ್, ನಿರ್ದೇಶಕ ಸಿನಿಮಾ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿಕೊಟ್ಟು ನಾನು ಅನದರ್ ವರ್ಕ್ ನೋಡ್ಕೊಳ್ತೀನಿ ಅಂತ ನಿರ್ದೇಶಕ ಸಮೇತ ಮಾಡಿಕೊಡ್ಬೇಕು. ಕೆಲವರೆಲ್ಲ ಏನು ಮಾಡ್ತಾರೆ, ಐದು ದಿನ ಆರು ದಿನ ವರ್ಕ್ ಮಾಡಿ ನೆಕ್ಸ್ಟ್ ಇನ್ನೊಂದು ಇನ್ನೊಂದಕ್ಕೆ ಜಂಪ್ ಆಗ್ತಾ ಇರ್ತಾರೆ. ಹಾಗಾಗಬಾರ್ದು. ನೆಕ್ಸ್ಟ್, ಆ ಒಂದು ಲಾಭ ಬರ್ಬೋದು ಅಥವಾ ಬಿಡ್ಬೋದು, ಹೇಳೋಕ್ಕಾಗೋದಿಲ್ಲ. ಸಿನಿಮಾನ ಕೋಟಿಗಟ್ಟಲೆ ಹಾಕಿ ಮಾಡಿದ ಸಿನಿಮಾಗಳು ಫ್ಲಾಪ್ ಆಗಿರ್ತದೆ. ಮೊನ್ನೆ ಯಾವನೊಬ್ಬ ಹೇಳ್ತಾ ಇದ್ದ, ನಿರ್ದೇಶಕ ನಾವು ತನ್ನ ಭುಜದ ಮೇಲೆ ಹೊತ್ಕೋಬೇಕು ರೀ ಸಿನಿಮಾವನ್ನು. ಎದುವರೆಗೂ ಹೊತ್ಕೊಳ್ತಾರೆ, ಸೆನ್ಸಾರ್ ಸರ್ಟಿಫಿಕೇಟ್ವರೆಗೂ ಹೊತ್ಕೊಳ್ತಾರೆ, ರಿಲೀಸ್ವರೆಗೂ. ನಿರ್ಮಾಪಕ ಅನ್ನೋದೊಂದು ಜೊತೆಯಲ್ಲಿ ಇದ್ರೇ ಆ ಹೆಗಲ ಮೇಲೆ ಹೊತ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವೇ ದುಡ್ಡು ಹಾಕಿ ನಾವೇ ಮಾಡೋಂಗಿದ್ರೆ ನಿರ್ಮಾಪಕರನ್ನ ಹುಡುಕೋ ಅವಶ್ಯಕತೆ ಇಲ್ಲ, ನಾವೇ ಹಾಕಿ ಮಾಡ್ಬೋದಾಗಿತ್ತಲ್ಲ. ಹಾಗಾಗಿ ನಿರ್ಮಾಪಕರೊಂದಿಗೆ ಆ ಆವಿರ್ಭಾವ ಸಂಬಂಧ ಅನ್ನೋದಿರಬೇಕು. ಹಾಗಾಗಿ ನಿರ್ಮ್ ಪ್ರೊಡ್ಯೂಸರ್ ಜೊತೆ ಅಗ್ರಿಮೆಂಟನ್ನು ಈ ರೀತಿ ಮಾಡಿಕೊಳ್ಳಿ. ಬಜೆಟ್ ವಿಷಯದ ಸಲುವಾಗಿ ಬಿಡುಗಡೆಯಾಗುವ ತನಕ ಇಷ್ಟೆಲ್ಲ ಆಗ್ಬೋದು, ಅದು ನಿಮ್ಮದೇ. ಲಾಭ ನಷ್ಟಗಳಿಗೆ ನಾವು ಕಾರಣಕರ್ತರಲ್ಲ. ಯಾಕಂದರೆ ನನಗೆ ಒಬ್ಬ ಮಾಡಿದ್ದ ಹಾಗೆ ಸಿನಿಮಾ ಲಾಸ್ ಆಗ್ಬಿಡ್ತು, ನನಗೆ ನನಗೆ ಅಮೌಂಟ್ ಕಟ್ಕೊಡು. ಕೇವಲ ನಾಲ್ಕು ಲಕ್ಷ ರೂಪಾಯಿದಲ್ಲಿ ಸಿನಿಮಾ ಮಾಡಿದ್ವಿ. ಅದು ಒಂದು ಫೈವ್ ಡಿ ಮಾರ್ಕ್ ಫೋರ್ ಇಟ್ಕೊಂಡು ಎಲ್ಲ ಹೊಸಬ್ರನ್ನ ಹಾಕ್ಕೊಂಡು ತೆಲುಗಿನ ಒಂದು ಮೂರು ಜನ ಕಲಾವಿದನ ಒಂದು ದಿನದ ಮಟ್ಟಿಗೆ ಅವ್ರನ್ನ ಕರೆಸ್ಕೊಂಡು ಮಾಡಿದ್ವಿ ನಾವು. ಟೋಟಲ್ ಸೆನ್ಸಾರ್ವರೆಗೂ ನಾಲ್ಕು ಲಕ್ಷ. ಅವರು ಪ್ರಮೋಷನ್ನೇ ಮಾಡಲಿಲ್ಲ. ಕೆಲವು ಕಡೆ ರಿಲೀಸ್ ಮಾಡಿಕೊಂಡ್ರು. ಮಾಡಿಕೊಂಡು ಸರ್ ಸಿನಿಮಾ ನಂದು ಲಾಸ್ ಆಯಿತು. ಪ್ರಮೋಷನ್ ಮಾಡಿ ಹೊರಗೆ ತಂದಾಗ ಅದು ಲಾಸು ನಷ್ಟ ಅನ್ನೋದು ಗೊತ್ತಾಗುತ್ತೆ. ಅದು ಅಟ್ಲೀಸ್ಟ್ ಒಂದು ಟಿ ವಿ ರೈಟ್ಸು, ಆ ನಾಲ್ಕು ಲಕ್ಷ ರೂಪಾಯಿ ಟಿ ವಿ ರೈಟ್ಸು ಇನ್ನು ಒಂದು ಓ ಟಿ ಟಿನೋ ಯಾವುದಕ್ಕೂ ಹೋಗುತ್ತೆ. ಲಾಸ್ಟಿಗೆ ಯೂಟ್ಯೂಬಲ್ಲಿ ಹಾಕ್ಕೊಂಡ್ರೆ ಆಟೋಮೆಟಿಕ್ಕಾಗಿ ರಿಕವರಿ ಮಾಡ್ಕೋಬೋದು. ಒಳ್ಳೆ ದೊಡ್ಡ ಮಟ್ಟಿಗೆ ಸಬ್ಸ್ಕ್ರೈಬರ್ಸ್ ಇರೋದ್ರಲ್ಲಿ ಹಾಕ್ಕೊಂಡ್ರೆ. ಅವರು ಮಾಡಲಿಲ್ಲ. ಅವರು ಮಾಡಿದ ಆ ತಪ್ಪನ್ನು ಒಬ್ಬ ಡೈರೆಕ್ಟರ್ ಮೇಲೆ ಹೊರಿಸ್ತಾರೆ. ಹಾಗಾಗಿ ಸೊ ನಿರ್ದೇಶಕ ಆ ನಿರ್ಮಾಪಕರ ನಡುವೆ ಈ ರೀತಿ ಒಂದು ಅಗ್ರಿಮೆಂಟನ್ನು ನೀವು ಮಾಡ್ಕೊಳ್ಳಿ. ಫಸ್ಟೇ ಕಂಡೀಷನ್ಸ್ ಏನೇ ಇರಲಿ. ಆಮೇಲೆ ಕತೆ ವಿಷಯದಲ್ಲಿ ಇದೇ ಕತೆ ಇದೇ ಆರ್ಟಿಸ್ಟ್ಗಳನ್ನು ನಾನು ಬಳಸ್ತೀನಿ, ಮಾಡ್ತೀನಿ.
ನೀವೇನಾದರೂ ಹೊಸಬರು ಅವರು ಇವ್ರನ್ನ ಕರ್ಕೊಂಡು ಬಂದು ಎಲ್ಲ ತುಂಬಿಸೋ ಹಂಗಿದ್ರೆ ಫಸ್ಟೇ ಹೇಳಿ, ಅವುಗಳಿಗೆ ನಾವು ಜವಾಬ್ದಾರರಲ್ಲ. ಇವೆಲ್ಲವನ್ನು ಅಗ್ರಿಮೆಂಟ್ ನೀವು ಮಾಡ್ಕೋಬೇಕು. ಅದೇ ರೀತಿ ಮತ್ತು ಆರ್ಟಿಸ್ಟ್ ಮತ್ತು ಒಂದು ನಿರ್ಮಾಪಕರ ನಡುವೆ ಒಂದು ಅಗ್ರಿಮೆಂಟ್ ಬೇಕು. ಯಾವ ರೀತಿ ಅಂತಂದರೆ, ಕೆಲವರು ಆರ್ಟಿಸ್ಟ್ಗಳಿರ್ತಾರೆ, ಏನಪ್ಪ ಅಂತಂದರೆ ಫಸ್ಟ್ ಅವಕಾಶ ನೀಡೋವರೆಗೂ ಆ ನಿರ್ದೇಶಕ ಮತ್ತು ನಿರ್ಮಾಪಕರನ್ನ ಸಾರ್ ದೇವರು ಸಾರ್ ನೀವು ಅಂತೇಳಿ ಕೇಳ್ತಾ ಇರ್ತಾರೆ. ಅವಕಾಶ ಸಿಕ್ಕ ನಂತರ ಒಂದು ದಿನ ಅಥವಾ ಎರಡು ದಿನ ಚಿತ್ರೀಕರಣ ಆದ ನಂತರ ಹೋಗಲೋ ಬಾರಲೋ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಬ್ಬ ಹುಡುಗನನ್ನ ಒಬ್ಬ ಕೇಳಿದ, ಸರ್ ನನಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್, ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ತುಂಬ ಒಂದು ಚಿತ್ರದಲ್ಲಿ ಅವನು ಮುಖ್ಯ ಪಾತ್ರಧಾರಿಯನ್ನಾಗಿ ಮಾಡಿ ಒಂದು ಸಿನಿಮಾ ಮಾಡಿದೆ. ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಡಬ್ಬಿಂಗು ಡಬ್ಬಿಂಗ್ವರೆಗೂ ಪ್ರತಿದಿನ ಕಾಲಿಗೆ ಮುಗಿಯೋದು, ನಮಸ್ಕಾರ ಸರ್, ಸರ್ ನೀವು ದೇವರು ಸರ್. ಡಬ್ಬಿಂಗ್ ಆಗೋಯ್ತು. ಹಾಂ, ಅವನಿಗೆ ಗೊತ್ತಾಗ್ಬಿಡ್ತು, ಇನ್ನು ಮುಗೀತಲ್ಲ, ಇನ್ನು ನನ್ನ ಯಾವುದೇ ಕಾರಣಕ್ಕೂ ತೆಗಿ. ಎಡಿಟಿಂಗ್ ನಡೆಯುವಾಗೂ ಸಮೇತ ಹಾಗೆ ಇದ್ದ ಮನುಷ್ಯ. ಇನ್ನು ಡಬ್ಬಿಂಗು ಎಲ್ಲ ಮುಗೀತು, ಎಡಿಟಿಂಗ್ ಎಲ್ಲ ಲಾಕ್ ಆಯಿತು, ಇನ್ನೇನು ಮಾಡ್ಕೊಳ್ತಾರೆ, ನನ್ನ ತೆಗಿಯೋಕ್ಕಾಗೋದಿಲ್ಲ, ನಾನು ಹೈ ಹೀರೋ. ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊ, ಹಾಂ ಏನೋ ಎಲ್ಲಿದೆಯಾ ಅಂತ. ಇರಲಿ, ಅಂದವರೆಲ್ಲ ಅಲ್ಲೇ ಇದ್ದಾರೆ, ನಮಗೇನು ಬೇಸರ ಇಲ್ಲ. ಯಾಕೆಂತಂದರೆ ದಾರಿ ತೋರಿದ ಗುರುವನ್ನು ಮತ್ತು ಹತ್ತಿದ ಏಣಿಯನ್ನು ಹೊತ್ತುಕೊಂಡವನು ಯಾವತ್ತೂ ಉದ್ಧಾರ ಆಗೋದಿಲ್ಲ, ಹಾಗೂ ಇಲ್ಲ. ಹಾಗೆ ಏನಪ್ಪ ಅಂದರೆ ಆರ್ಟಿಸ್ಟು ಮತ್ತು ಒಂದು ಪ್ರೊ ಪ್ರೊಡ್ಯೂಸರ್ ನಡುವೆ ಅಗ್ರಿಮೆಂಟ್ ಇರಲಿ. ಯಾವ ಥರ ಅಂತಂದರೆ, ಸಿನಿಮಾ ಪ್ರಾರಂಭ ಆದಾಗಿಂದ ಸಿನಿಮಾ ಬಿಡುಗಡೆ ಆಗೋವರೆಗೂ ಪ್ರಮೋಷನ್ ಸಮೇತ ಅವರು ಬರಬೇಕು, ಟೈಮ್ ಸರಿಯಾಗಿ ಬರಬೇಕು. ಅಥವಾ ಕಾಸ್ಟ್ಯೂಮ್ಸ್ ಬಗ್ಗೆ ಫಸ್ಟ್ ಸ್ಟಾರ್ಟಿಂಗ್ ನಮ್ಮದೇ ಇರಲಿ ಸರ್ ಅಂತಾರೆ, ಆಮೇಲೆ ಬಂದು ಇಲ್ಲ ಸರ್ ನೀವು ಕೊಡಬೇಕು ಅಂತಾರೆ ಈ ಹೆಣ್ಮಕ್ಳು ಭಾಳಷ್ಟು. ಸೊ ಹಾಗಾಗಿ ಕಾಸ್ಟ್ಯೂಮ್ಸ್ ಏನಾದರೂ ನಾವು ಕೊಡೋಂಗಿದ್ರೆ ನಾವು ಹೇಳಿ, ಇಲ್ಲ ನೀವೇ ಕಾಸ್ಟ್ಯೂಮ್ ಅಂತಂತ ಹೇಳಿದ್ರೆ ಅವ್ರಿಗೆ ಹೇಳ್ಬಿಡಿ. ಆಮೇಲೆ ಕೆಲವರು ಹೇಳ್ತಾರೆ, ಸರ್ ಈ ಥರ ಅಲ್ಲ, ನಮ್ಗೆ ಆ ಥರ ಲಾಡ್ಜ್ ಬೇಕು, ಈ ಥರ. ಹೊಸಕೋಟೆಯಿಂದ ಕೆ ಆರ್ ಪುರಕ್ಕೆ ಬಸ್ಸಲ್ಲಿ ಹೋಗ್ಬೋದು ಸರ್, ನಮಗೆ ಟ್ಯಾಕ್ಸಿ ಬುಕ್ ಮಾಡಿ ಕಳಿಸಿ. ಏನೋ ಮಹಾ ದೊಡ್ಡ ಸ್ಟಾರ್ ಹೀರೋಗಳಾಗಿದ್ದರೆ ನಾವು ಒಂದು ಇದು ಮಾಡ್ಬೋದು. ಈಗ ಇಂಡಸ್ಟ್ರಿಗೆ ಹೊಸದಾಗಿ ಬರೋದು, ನನಗೆ ಒಂದಿನ ಆ್ಯಕ್ಟ್ ಮಾಡಿದಾಗ ಮಾರನೇ ದಿನ ಹಂಗೆ ಕೇಳಿರೋ ಆರ್ಟಿಸ್ಟು ನಮ್ಮ ಹತ್ರ ಇದ್ದಾರೆ. ಹಾಗಾಗಿ ಆರ್ಟಿಸ್ಟ್ ಜೊತೆ ಪ್ರತಿಯೊಂದು ಅಗ್ರಿಮೆಂಟ್ ಇರಲಿ. ಇಲ್ಲ ಆರ್ಟಿಸ್ಟ್ ಏನಾದರೂ ನಿಮ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ ಫಸ್ಟೇ. ಕೆಲವರೆಲ್ಲ ಓಕೆ ಈಗ ನಾವು ಒಂದು ಲಿಮಿಟ್ ಬಜೆಟಲ್ಲಿ ಮಾಡ್ತಾ ಇದ್ದೀವಿ, ಆರ್ಟಿಸ್ಟು ಸಮೇತ ಇದಕ್ಕೆ ಒಂದು ಪ್ರೊಡ್ಯೂಸಿಂಗ್ ಮಾಡ್ತಾ ಇದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನು ಫಸ್ಟು ಪ್ರಾಂಪ್ಟ್ ಆಗಿ ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅವ್ರ ಹತ್ರ. ಏನಪ್ಪ ಅಂತಂದರೆ, ಇಂಥ ಬ್ಯಾನರ್ನಲ್ಲಿ ಇಂಥ ಚಿತ್ರವನ್ನು ನಿರ್ಮಾಣ ಮಾಡಲಾಗುತ್ತದೆ, ಇಂಥ ಚಿತ್ರದಲ್ಲಿ ಇವರು ಇಂಥ ಒಂದು ಪಾತ್ರವನ್ನು ಸಮೇತ ಪೋಷಣೆ ಮಾಡ್ತಾ ಇದ್ದಾರೆ, ನಿರ್ಮಾಣದ ಸಲುವಾಗಿ ನಮಗೆ ಒಂದಷ್ಟು ಶಾರ್ಟೇಜ್ ಇರೋದ್ರಿಂದ, ಅಂದರೆ ಪ್ರೊಡ್ಯೂಸರು ಅವರೊಂದಿಗೆ ಅಗ್ರಿಮೆಂಟ್ ಮಾಡ್ಕೋಬೇಕಾಗಿದೆ ಆರ್ಟಿಸ್ಟ್ ಒಂದಿಗೆ, ನಮಗೆ ನಿರ್ಮಾಣದ ಸಲುವಾಗಿ ಇನ್ನೂ ಬಹಳಷ್ಟು ಅಮೌಂಟ್ ನಮಗೆ ಬೇಕಾಗಿರೋದ್ರಿಂದ ಈ ಕಲಾವಿದರು ಸಮೇತ ನಮಗೆ ಇನ್ವೆಸ್ಟ್ಮೆಂಟ್ ಸೊ ಬಂಡವಾಳವನ್ನು ಹೂಡ್ತಾ ಇದ್ದಾರೆ, ಎಷ್ಟು? ಇಂತಿಷ್ಟು ಇನ್ವೆಸ್ಟ್ಮೆಂಟ್, ಅವ್ರು ಎಷ್ಟು ಹಾಕ್ತಾರೋ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಸಿನಿಮಾ ಬಿಡುಗಡೆ ಆದ ನಂತರ ಅವರ ಅಮೌಂಟ್ ಅವರಿಗೆ ರಿಟರ್ನ್ ಆಗುತ್ತೆ. ಜೊತೆಗೆ ಸೊ ಆ ಲಾಭಾಂಶ ಏನಾದರೂ ಕೊಡ್ತೀವಿ ಅಂತ ನೀವು ಫಸ್ಟೇ ಹೇಳಿದರೆ ಅದನ್ನು ಸಮೇತ ಮೆನ್ಷನ್ ಮಾಡಿ, ಅವ್ರು ಕೊಟ್ಟಿರೋ ಡೇಟನ್ನೆಲ್ಲ ಮೆನ್ಷನ್ ಮಾಡಿ. ಇಲ್ಲ ಅಂತಂದರೆ ಈ ಬಡ್ಡಿ ಮಕ್ಕಳು ಏನು ಡ್ರಾ ಮಾಡ್ತಾರೆ ಗೊತ್ತಾ, ನಾವು ಅಷ್ಟು ಕೊಟ್ಟಿದ್ದೀವಿ ಇಷ್ಟು ಕೊಟ್ಟಿದ್ದೀವಿ, ಸೊ ನಮಗೆ ಮೋಸ ಮಾಡಿಬಿಟ್ರು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಾರೆ, ಎಲ್ಲ ಮುಗ್ದಿರುತ್ತದೆ, ಮುಗಿದಾದ ನಂತರ ಈ ಥರ ಡ್ರಾಮಾ ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಅವರು ಒಂದಿಗೆ ಚಾಟಿಂಗ್ ಎಲ್ಲ ಏನು ಮಾಡಿರ್ತಾರೆ, ರೆಕಾರ್ಡ್ ಮಾತಾಡೋ ಮಾತಾಡಕತೆ ಏನು ಮಾಡಿರ್ತಾರೆ ಪ್ರತಿಯೊಂದು ರೆಕಾರ್ಡ್ ಮಾಡ್ಕೊಳ್ಳಿ. ಯಾಕಂದರೆ ಯಾರು ಯಾವ ಸಮಯದಲ್ಲಿ ಯಾವ ಥರ ಉಲ್ಟಾ ಹೊಡಿತಾರೋ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ನನ್ನ ಅನುಭವಗಳು ಈ ಮಧ್ಯೆ ಒಂದು ಸಿನಿಮಾಗೆ ನಮ್ಗೆ ಹಾಗಾಯಿತು. ಫಸ್ಟ್ ಹೇಳಿದ್ರು, ಸರ್ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಸರ್ ಈ ಸಿನಿಮಾದಲ್ಲಿ, ಹಾಗೆ ಹೀಗೆ. ಓಕೆ, ಎಲ್ಲ ಮಾಡಿದ್ರು, ಎಲ್ಲ ಆಯಿತು. ಇನ್ನೂ ಆ ಚಿತ್ರಕ್ಕೆ ಬೇಕು ನಿರ್ಮಾಪಕರು ಅಂತ ಅವ್ರ ಹೆಸರು ಸಮೇತ ಮೆನ್ಷನ್ ಮಾಡಿದ್ವಿ. ಫೈನಲ್ಗೆ ನಾವು ಯಾಕೆ ಹಾಕಬೇಕು, ಬೇರೆಯವರೆಲ್ಲ ಇಲ್ವಾ, ಅವರು ಹಾಕಲಿ. ಅಂದರೆ ನಿರ್ಮಾಪಕರಾಗಿ ಅವರು ನಾವು ಯಾಕೆ ಹಾಕಬೇಕು ಅಂತಂದಮೇಲೆ ನಾವೇನು ಹೇಳೋಕ್ಕಾಗೋದಿಲ್ಲ ಅಲ್ವಾ. ಸರಿ, ಓಕೆ, ಅವ್ರು ಬಿಟ್ಟರು, ಇನ್ನೊಬ್ರು ಇನ್ನೊಬ್ರು ಸಿಗ್ತಾರೆ, ಹಾಕ್ಕೊಂಡು ಮಾಡ್ತಾ ಇದ್ವಿ, ಹಾಗಿರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಅವ್ರೇನಾದರೂ ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿದ್ರೆ ದಯವಿಟ್ಟು ಅದನ್ನು ಸಮೇತ ಪರ್ಫೆಕ್ಟಾಗಿ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಆನಂತರ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರೊಂದಿಗೆ ಒಬ್ಬ ನಿರ್ಮಾಪಕರು, ಅದೊಂದು ಫಾರ್ಮೇಟೇ ಇರುತ್ತೆ, ಮ್ಯೂಸಿಕ್ ಡೈರೆಕ್ಟರ್ ಟು ಒಂದು ಪ್ರೊಡ್ಯೂಸರ್. ಆ ಮ್ಯೂಸಿಕ್ ಡೈರೆಕ್ಟರ್ ಅಗ್ರಿಮೆಂಟ್ ಮಾಡಿಕೊಡ್ತೇನೆ, ನಾನು ಇಂಥ ಸಿಂಗರ್ನ ಹಾಕಿ ನನ್ನ ಸ್ಟುಡಿಯೋದಲ್ಲಿ ಈ ಹಾಡುಗಳನ್ನು ನಾನೇ ಮಾಡಿಕೊಟ್ಟಿದ್ದೀನಿ ಅಂತ. ಯಾಕಂದರೆ ಆ ಅಗ್ರಿಮೆಂಟ್ ಅನ್ನೋದು ನಿಮಗೆ ಒಂದು ಆಡಿಯೋ ಕಂಪ್ನಿ ಕೊಡುವಾಗ ನಿಮಗೆ ಬೇಕೇ ಬೇಕಾಗುತ್ತೆ. ಹಾಗೆ ಫೈಟ್ ಮಾಸ್ಟ್ರು ಪ್ರತಿಯೊಂದು ಅಷ್ಟೇ, ಟೆಕ್ನಿಷಿಯನ್ಸು ಎಲ್ಲ ಟೆಕ್ನಿಷಿಯನ್ಸ್ ಅಂತ ಅಂದರೆ ನಾವು ನೋಡಿ ಈ ಈ ಮಾಹಿತಿಯನ್ನು ಮೈಂಡಲ್ಲಿ ಇಟ್ಕೊಂಬಿಡಿ. ಇಂಥ ಬ್ಯಾನರ್ನಲ್ಲಿ ಇಂಥ ಒಂದು ಚಿತ್ರವನ್ನು ನಾವು ಮಾಡ್ತಾ ಇದ್ದೀವಿ, ಈ ಚಿತ್ರಕ್ಕೆ ಕಲಾವಿದ ಅಥವಾ ತಂತ್ರಜ್ಞರಾಗಿ ಇಂಥವ್ರು ಬರ್ತಾ ಇದ್ದರೆ ಇವರಿಗೆ ಪೇಮೆಂಟು ಇಷ್ಟಿರುತ್ತೆ, ಟೋಟಲಿ ಪೇಮೆಂಟ್ ಇಷ್ಟಿರುತ್ತೆ. ಸೊ ಅವರಿಗೆ ನಾವು ಈಗ ಅಡ್ವಾನ್ಸ್ ಆಗಿ ಇಷ್ಟು ಮಾಡಿದ್ದೀವಿ, ನೆಕ್ಸ್ಟ್ ಪೇಮೆಂಟು ಇಷ್ಟು, ಈ ಈ ಡೇಟ್ಗೆ ಇಷ್ಟು, ಈ ಡೇಟ್ಗೆ ಇಷ್ಟು, ಈ ಡೇಟ್ಗೆ ಇಷ್ಟು, ಈ ಡೇಟ್ಗೆ ಇಷ್ಟು, ಸಿನಿಮಾ ಕಂಪ್ಲೀಟ್ ಆಗೋ ಒಳಗಡೆ ಈ ಟೋಟಲ್ ಇಲ್ಲಿ ಕ್ಲಿಯರ್ ಆಗಿರುತ್ತೆ. ಅದೆಲ್ಲ ಗ್ಯಾಪ್ ಬಿಟ್ಟು ನೀವೊಂದು ಲೆಟ್ರೇಟು ಅಥವಾ ಹಂಡ್ರೆಡ್ ರುಪೀಸ್ ಬಾಂಡ್ ಪೇಪರಲ್ಲಿ ನೀವು ಮಾಡಿರ್ತೀರ ನೀವು. ಇದೇ ಅಗ್ರಿಮೆಂಟು. ಸಾಮಾನ್ಯವಾಗಿ ಟೆಕ್ನಿಷಿಯನ್ಸ್ ಯಾರು ಕೆಲಸಕ್ಕೆ ಬರದೇ ಇರೋದಿಲ್ಲ, ಯಾಕಂತಂದರೆ ಅವರಿಗೆ ಕೆಲಸ ಬೇಕು, ಹೆಸರು ಮಾಡಬೇಕು ಅಂತ ಒಂದು ಆಸೆ ಇರ್ತದೆ. ಈ ಕಲಾವಿದರಾಗಿ ಬರ್ತಾರಲ್ಲ ಅವರೇ ಕೆಲವರು, ಮತ್ತು ಜೊತೆಗೆ ಇನ್ವೆಸ್ಟ್ಮೆಂಟರ್ಸ್ ಆಗಿ ಬರ್ತಾರಲ್ಲ ಅವರೇ ಹೆಚ್ಚಿನ ತೊಂದರೆ ಕೊಡೋಂಥದ್ದು. ಅವ್ರ ಬಗ್ಗೆ ನೀವು ಪರ್ಫೆಕ್ಟಾಗಿ ಇದು ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಸ್ಟುಡಿಯೋಗಳಿಗೆ ಹೋಗ್ತೀರಾ, ಇದು ಮೈನ್ ಇಂಪಾರ್ಟೆಂಟ್. ಚಿತ್ರೀಕರಣ ಎಲ್ಲ ಮುಗಿಯುತ್ತೆ, ಸ್ಟುಡಿಯೋಗಳಿಗೆ ಹೋಗ್ತೀರಾ. ಆ ಸ್ಟುಡಿಯೋಗಳಲ್ಲಿ ಟೆಕ್ನಿಷಿಯನ್ಸು ತುಂಬ ಖರಾಬಾಗಿರ್ತಾರೆ. ಯಾಕೆ ಹೇಳ್ತೀನಿ ಅಂತ ಕೇಳಿ. ಒಬ್ಬ ಎಡಿಟರು ನಮ್ಮ ಒಂದು ಸಿನಿಮಾವನ್ನು ಒಂದೂವರೆ ವರ್ಷ ಎಡಿಟಿಂಗ್ ಮಾಡಿಕೊಟ್ಟಾರೆ, ತಗೊಳ್ಳೋ ಪೇಮೆಂಟ್ ತಗೊಳ್ತಾರೆ.
ಫಸ್ಟು ಆ ಹಾರ್ಡ್ ಡಿಸ್ಕ್ಗಳು ತಮ್ಮ ಕೈಗೆ ಹೋಗೋವರೆಗೂ ಯಾವ ರೀತಿ ಅಬ್ಬಾ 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 ಇಂಥ ಟೆಕ್ನಿಷಿಯನ್ಸ್ ನಾನು ಎಲ್ಲೂ ನೋಡಿಲ್ಲ ಅನಿಸ್ಬಿಡ್ತದೆ. ಆ ರೀತಿ ಹೇಳ್ತಾರೆ, ನಿಮ್ಗೆ ಹಾಗೆ ಮಾಡ್ಕೊಡ್ತೀನಿ ಸರ್, ಹೀಗೆ ಮಾಡ್ಕೊಡ್ತೀನಿ ಸರ್ ಅಂತ. ಇದೇ ರೀತಿ ಒಂದು ನಾಲ್ಕೈದು ಪ್ರಾಜೆಕ್ಟ್ಗಳು ತಗೊಂಡಿರ್ತಾರೆ. ಹಾರ್ಡ್ ಡಿಸ್ಕ್ಗಳು ತಗೊಂಡು ಅಡ್ವಾನ್ಸ್ ತಗೊಂಡ ನಂತರ, ಸಾರ್ ಇವತ್ತು ಬ್ಯುಸಿ ಇದ್ದೀನಿ ಸರ್, ನಾಳೆ ನಾಳೆ ಬ್ಯುಸಿ ಇದ್ದೀನಿ ಸರ್, ನಾಳಿದ್ದು ಹಂಗಿದೆ ಸರ್ ಪ್ರಾಬ್ಲಮ್, ಹಿಂಗಿದೆ ಸರ್, ಈ ರೀತಿ ಹೇಳ್ತಾ ಹೋಗ್ತಾರೆ. ಚಿತ್ರೀಕರಣ ಮಾಡಿ ಬೇಗ ರಿಲೀಸ್ ಮಾಡಬೇಕು ಅಂತ ಕಾಯ್ತಾ ಇರೋ ನಮ್ಮಂಥವರು ಇವರಿಂದ ಹಾಳಾಗಿ ಹೋಗ್ತೀವಿ ನಾವು. ನಿರ್ಮಾಪಕರು ಎಲ್ಲೆಲ್ಲಿಂದನೂ ಬಡ್ಡಿಗೆ ತಂದಿರ್ತಾರೆ, ಇಲ್ಲಿ ಹಾಳಾಗಿ ಹೋಗ್ತೀವಿ. ಹಾಗಾಗಿ ಫಸ್ಟೇ ಅವರೊಂದಿಗೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಸ್ಟುಡಿಯೋದೊಂದಿಗೆ. ಈ ಡೇಟ್ನಿಂದ ಈ ಡೇಟಿಗೆ ಇಷ್ಟು ಅಮೌಂಟಲ್ಲಿ ನೀವು ಈ ಟೋಟಲ್ ಏನೇನು ಮೆಟೀರಿಯಲ್ ಹೇಳಿದ್ದೀರಾ. ಏ ಕೆಲವರು ಹೇಳ್ತಾರೆ ನಾವು editing, dubbing, re recording, mixing, effects, D I, D T S ಅಂದರೆ ಫೈವ್ ಪಾಯಿಂಟ್ ಒನ್ನು, ಪೋಸ್ಟರ್ಸ್ ಎಲ್ಲ ನಾವು ಈ ಬಜೆಟಲ್ಲಿ ಮಾಡಿಕೊಡ್ತೀವಿ ಅಂತ. ಸೊ ನಾವೇನು ಮಾಡ್ತೀವಿ, ಚಿಕ್ಕ ಬಜೆಟಲ್ಲಿ ಇದೆ ಅಂತೇಳಿ ನಾವು ಒಪ್ಕೊಳ್ತೀವಿ. ಬಟ್ ಅವ್ರು ಏನು ಮಾಡ್ತಾರೆ, ಒಂದು ವರ್ಷ ಎರಡು ವರ್ಷ ಮಾಡ್ತಾರೆ. ಆಗ ನಮಗಾಗೋ ಪ್ರಾಬ್ಲಮ್ಸು ಒಂದಲ್ಲ ಎರಡಲ್ಲ. ಹಾಗಾಗಿ ಅದನ್ನು ಸಮೇತ ಕೇರ್ಫುಲ್ಲಾಗಿ ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಎಡಿಟರೊಂದಿಗೆ, ಡಿ ಐ ಅವರೊಂದಿಗೆ, ಪೋಸ್ಟರ್ ಅವರೊಂದಿಗೆ, ಫೈವ್ ಪಾಯಿಂಟ್ ಒನ್ ಅವರೊಂದಿಗೆ, ಡಬ್ಬಿಂಗ್ ಸ್ಟುಡಿಯೋ ಅಗ್ರಿಮೆಂಟನ್ನು ಮಾಡ್ಕೊಳ್ಳಿ. ಫಸ್ಟೇ ಪೇಮೆಂಟನ್ನು ಮಾತಾಡ್ಕೊಳ್ಳಿ. ಆಮೇಲೆ ಫ್ರೆಂಡ್ ಸರ್ಕಲ್ ಇರ್ತಾರೆ ಟೆಕ್ನಿಷಿಯನ್ಸ್, ಇದು ತುಂಬ ಡೇಂಜರ್ ನೋಡ್ಕೊಳ್ಳಿ. ಅಯ್ಯೋ ಬಿಡಿ ಸರ್, ನೀವೇನೋ ಕೊಡೋಗಿ ಸರ್, ಬಂದು ಮಾಡೋಣ ಸರ್ ವರ್ಕು. ಈಗ ಮೇಕಪ್ ಮ್ಯಾನ್ ಆಗ್ಬೋದು, ಫೈಟ್ ಮಾಸ್ಟರ್ ಆಗ್ಬೋದು, ಡ್ಯಾನ್ಸ್ ಮಾಸ್ಟರ್ ಆಗ್ಬೋದು, ಆರ್ಟ್ ಡೈರೆಕ್ಟರ್, ಅಯ್ಯೋ ಬಿಡಿ ಸರ್, ನೀವು ಏನು ಸರ್, ನಾವು ಫ್ರೆಂಡ್ಶಿಪ್ಗೆ ಬೆಲೆ ಇಲ್ಲ ಸರ್, ಹೋಗಿ ಸರ್ ಮಾಡೋಣ. ನಾವೇನು ಅಂದ್ಕೊಂಡ್ಬಿಡ್ತೀವಿ, ಬೇರೆ ಕಡೆ ಕೇಳಿರ್ತೀವಿ, ಅಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೇಳಿರ್ತಾರೆ ಅಂದ್ಕೊಳ್ಳಿ. ಸೊ ಅವರು ಇವರು ಅಷ್ಟೇ ತಗೊಳ್ತಾರೆ ಬಿಡಿ, ಇಲ್ಲ ನಮಗೋಸ್ಕರ ಫ್ರೆಂಡ್ಶಿಪ್ಗೋಸ್ಕರ ಇನ್ನೂ ತಗೊ ಕಡಿಮೆ ತಗೊಳ್ತಾರೆ ಬಿಡಿ ಅಂತ ನಾವು ಅಂದ್ಕೊಂಡಿರ್ತೀವಿ. ಓಕೆ ಸರ್ ಅಂತ ಹೇಳ್ಬಿಟ್ಟು ನಾವೇನು ಪೇಮೆಂಟ್ ಫೈನಲ್ ಮಾತಾಡ್ಕೊಂಡಿರ ಬಂದು ವರ್ಕ್ ಮಾಡಿಬಿಡ್ತೀವಿ. ವರ್ಕ್ ಮಾಡಿದಾದಮೇಲೆ ಅವತ್ತು ಸಾಯಂಕಾಲ ಪೇಮೆಂಟ್ ಕೊಡೋಕೆ ಕೇಳ್ತಾರೆ, ಏನು ಸರ್ ಇದು ಸರ್, ನಾನು ಬೇರೆ ಕಡೆ ಇಷ್ಟು ತಗೊಳ್ತಾ ಇದ್ದೀನಿ ಸರ್, ನೀವೇನು ಸರ್ ನೀವು? ಸೊ ನಮಗೆ ಬೇಸರ ಆಗ್ಬಿಡ್ತಾರೆ, ಏನಪ್ಪ ಇದು, ನಾವು ಅಂದ್ಕೊಂಡಿದ್ದೇನೋ ಇವ್ರು ಕೇಳ್ತಾ ಇರೋದೇನು, ಆಯ್ತು ತಗೊಳ್ಳಿ ಸರ್ ಅಂತ ಕೊಟ್ಬಿಡ್ತೀವಿ. ಆ ಲಾಸ್ ಯಾರಿಗೆ? ಒಬ್ಬ ನಿರ್ಮಾಪಕ ನಿರ್ಮಾಪಕನಿಗೆ, ಕರ್ಕೊಂಡು ಬಂದಿರೋ ನಿರ್ದೇಶಕನಿಗೆ ಮರ್ಯಾದೆ ಹೋಗುವಂಥದ್ದು. ನಿರ್ಮಾಪಕ ಹೇಳ್ತಾನೆ, ನಾನು ಕೊಡಲ್ಲ ರೀ, ಇಷ್ಟೇ ನಾನು ಕೊಡೋದು ಅಂತ ಹೇಳ್ತಾನೆ. ಅವಾಗ ನಿರ್ದೇಶಕ ಅದನ್ನು ಕೈಯಿಂದ ಹಾಕಿ ಕೊಡಬೇಕಾಗುತ್ತೆ. ಹಾಗಾಗಿ ಏನೇ ಇದ್ರಿ ಫಸ್ಟು ಪರ್ಫೆಕ್ಟಾಗಿ ಮಾತಾಡ್ಕೊಂಬಿಡಿ, ಇಷ್ಟೇ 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 ಅಂತ. ಆಮೇಲೆ ಆ ಸ್ಪಾಟಲ್ಲಿ ನಿಮ್ಮೊಂದಿಗೆ ಸಹಾಯಕರಾಗಿ ಕೆಲಸ ಮಾಡೋವರೊಂದಿಗೆ ಪ್ರತಿಯೊಂದು ಆವಾಗಿಂದ ಬಿಲ್ ಅವಾಗಿಂದ ಕೊಡಿಸ್ಕೊಳ್ತಾ ಹೋಗಿ. ಈಗ ನಿರ್ದೇಶಕನಾಗಿ ನೀವೇ ಎಲ್ಲ ನೋಡ್ಕೊಳ್ಳೋಕ್ಕಾಗೋದಿಲ್ಲ. ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಮ್ಯಾನೇಜರ್ ಅಂತ ಕೊಡ್ತಾರೆ, ಮ್ಯಾನೇಜರ್ ಬಿಡಿ. ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಮ್ಯಾನೇಜರ್ ಇಲ್ಲ, ಆಪ್ತರನ್ನ ಇಟ್ಕೊಂಡಿರ್ತೀವಿ ಜೊತೆಯಲ್ಲಿ, ಅವ್ರಿಗೆ ಇಂತಿಷ್ಟು ಅಂತ ಅಮೌಂಟನ್ನು ನಾವು ಕೊಡ್ತೀವಿ.
ನಾವೇನು ಮಾಡ್ತೀವಿ, ಒಂದು ವಾರ ಕಾಲ ಶೂಟಿಂಗ್ ಮಾಡ್ತೀವಿ. ಒಂದು ವಾರ ಆದಮೇಲೆ ಸರ್ ನೀವು ಕೊಟ್ಟಿದ್ದ ಅಮೌಂಟೆಲ್ಲ ಆಯ್ತು ಸರ್, ಇನ್ನೂ ಕೈಯಿಂದ ಹಾಕ್ಕೊಂಡಿದ್ವಿ ಅಂತಾರೆ. ಅದಲ್ಲ, ಅವತ್ತಿನ ಬಿಲ್ ಅವತ್ತೇ, ಅವ್ರು ಏನೇ ಖರ್ಚು ಮಾಡಿದ್ರೆ ಆ ಬಿಲ್ ತಗೊಳ್ಳೋಕೆ ಹೇಳಿ, ಅವ್ರ ಹತ್ರ ಬರ್ಸಿ ಒಂದು ಸಿಗ್ನೇಚರ್ ಹಾಕ್ಸ್ಕೊಳಕ್ಕೆ ಹೇಳಿ. ಇವರು ಇವರೇ ಸಿಗ್ನೇಚರ್ ಹಾಕಿದ್ರೆ, ಹೋಟ್ಲವ್ರು ಹಾಕಿದ್ರೆ ಅದು ನೆಕ್ಸ್ಟ್ ಪ್ರಶ್ನೆ. ಅಲ್ಲಿ ನಮಗೊಂದು ಕ್ಯಾಲ್ಕುಲೇಷನ್ ಗೊತ್ತಾಗುತ್ತೆ. ಏನಾದರೂ ಮಾತಾಡುವಾಗ ನೀವೇ ಫಸ್ಟು ದೊಡ್ಡ ದೊಡ್ಡ ಇವಾಗ ಹೋಟೆಲ್ ಒಂದು ಮೆಸ್ಸು ನಾವು ಮಾತಾಡ್ಕೊತೀವಿ, ಹೋಗಿ ನೀವೇ ಮಾತಾಡ್ಕೊಳ್ಳಿ. ಇವೆಲ್ಲವನ್ನ ಯಾಕೆ ಹೇಳ್ತಾ ಇದ್ದೀನಿ, ನನಗಾದ ಅನುಭವಗಳು, ನಾನು ಹೋಗಿರೋ ಒಂದು ಮೋಸಗಳು, ಇವುಗಳನ್ನ ನಾವು ಏನು ಮಾಡ್ತೀವಿ ಅಂತಂದರೆ ನಿಮ್ಮೊಂದಿಗೆ ಯಾಕೆ ಹಂಚ್ಕೊಳ್ತೀನಿ ಅಂತಂದರೆ, ಮುಂದೆ ನೀವು ಸಿನಿಮಾ ಮಾಡುವಾಗ ಈ ಎಲ್ಲವನ್ನ ಮೈಂಡಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಒಬ್ಬ ಆರ್ಟಿಸ್ಟ್ ನನಗೆ ಹೀಗೆ ಮಾಡಿದ್ದಾರೆ, ಒಂದು ಸಿನಿಮಾ ಸರ್ ನಾನು ಹೀರೋ ಆಗಬೇಕು, ನಾನೇ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಬಂದ. ಇನ್ನು ನಾನು ಚಿತ್ರರಂಗಕ್ಕೆ ಬಂದ ಹೊಸದದು. ಅವಾಗ ಈ ಡಿಜಿಟಲ್ ಇರಲಿಲ್ಲ, ರೀಲ್ ನೆಗೆಟಿವ್ ಫೀಸಿ ಮತ್ತು ಕೊಡಕ್ ನೆಗೆಟಿವ್. ಕೋರಮಂಗಲಕ್ಕೆ ಹೋಗಿ ನಾವು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿ ತರಬೇಕಾಗಿತ್ತು. ಹತ್ತು ಸಾವಿರದ ಎಂಟುನೂರು ರೂಪಾಯಿ ಫೀಸಿ, ಹನ್ನೊಂದು ಸಾವಿರದ ನಾಲ್ಕುನೂರು ರೂಪಾಯಿ ಕೊಡಕ್. ಒಂದು ಕ್ಯಾಮ್ರಾ ಮ್ಯಾಗಝಿನ್ಗೆ ಲೋಡ್ ಮಾಡಿ ಕ್ಯಾಮ್ರಾ ಚುಚ್ಚಾನ್ ಮಾಡಿದ್ರೆ ನಾಲ್ಕು ನಿಮಿಷ ಎರಡು ಸೆಕೆಂಡಿಗೆ ರೋಲ್ ಮತ್ ಕ್ಲೀನ್ ಆಗ್ತಾ ಇತ್ತು. ಇವಾಗಂತರ ಅವಾಗ ರಿಪೀಟ್ ಹಾಕಿ ನೋಡ್ಕೊಳ್ಳೋದೆಲ್ಲ ಅವಶ್ಯಕ ಇರ್ತಾ ಇರಲಿಲ್ಲ ಮಾನಿಟ್ರಲ್ಲಿ. ಆ ರೀಲಲ್ಲಿ ಮಾಡ್ತಾ ಇದ್ದೀವಿ. ಒಂದು ವಾರದ ಕಾಲ ಸತತವಾಗಿ ಶೂಟಿಂಗ್ ನಡೆದಿದೆ. ನೆಕ್ಸ್ಟ್ ಸತ್ಯಜಿತ್ ಅವರು ಅವಾಗ ಚೆನ್ನಾಗಿದ್ರು, ಕಾಲೆಲ್ಲ ಚೆನ್ನಾಗಿತ್ತು. ಅವರು ಒಂದು ಪಾತ್ರಧಾರಿಯಾಗಿ ಮಾಡ್ತಾ ಇದ್ರು. ಕರೆಸಿದ್ದೀನಿ, ಎಲ್ಲ ಶೂಟಿಂಗ್ ನಡೀತಾ ಇದೆ. ಇನ್ನೇನು ಸಾಯಂಕಾಲ ಅವ್ರು ಹೋಗಬೇಕು. ಇವರು ಸಾಯಂಕಾಲ ನಮ್ಮ ಅಣ್ಣ ದುಡ್ಡು ತಗೊಂಡು ಬರ್ತಾರೆ ಸರ್ ಈ ಶೆಡ್ಯೂಲ್ಗೆ ಆಗೋಷ್ಟು ಅಂತ ಹೇಳಿದರು. ಹಾಂ, ಮಾಡ್ತಾ ಇದ್ವಿ. ಸಾಯಂಕಾಲ ಆರು ಗಂಟೆ ಆಯಿತು, ಪ್ಯಾಕಪ್ ಆಯಿತು. ಸತ್ಯಜಿತ್ ಅವರು ಇನ್ನು ಹೊರಡಬೇಕು, ಪೇಮೆಂಟ್ ಕೊಡಿ ಅಂತ ಇದ್ದಾರೆ. ನಮ್ಮ ಹತ್ರ ದುಡ್ಡಿಲ್ಲ. ಈ ಹುಡುಗ ಏನು ಹೇಳ್ತಾ ಇದ್ದಾನೆ ಹೀರೋ, ಬರ್ತಾ ಇದ್ದಾರೆ ಸರ್ ನಮ್ಮ ಅಣ್ಣ ಬೆಂಗಳೂರು ಬಿಟ್ಟಿದ್ದಾರೆ. ಮಧ್ಯಾಹ್ನ ಕೇಳಿದಾಗ ಹೊಸಕೋಟೆ ಬಿಟ್ಟಿದ್ದಾರೆ ಸರ್ ಅಂತ. ನಾಲ್ಕು ಗಂಟೆ ಕೇಳಿದಾಗ ಕೋಲಾರ ಬಿಟ್ಟಿದ್ದಾರೆ ಸರ್, ಶ್ರೀನಿವಾಸಪುರದಲ್ಲಿ ಶೂಟಿಂಗ್. ನಾಲ್ಕೂವರೆ ಕೇಳಿದಾಗ ಹಾಂ ಬಂದ್ಬಿಟ್ಟೆ ಸರ್, ಇನ್ನೇನು ಹತ್ರ ಇದ್ದಾನೆ, ಬಸ್ ಸ್ಟ್ಯಾಂಡ್ ಇಳಿದ್ದಾನೆ, ಬರ್ತಾ ಇದ್ದಾರೆ ರೂಮ್ ಹತ್ರ. ಕೊನೆಗೆ ಫೋನ್ ಸ್ವಿಚ್ ಆಫ್. ಅವ್ರ ಮನೆಗೆ ಹುಡ್ಕೊಂಡು ಹೋಗಿದ್ರೆ ಮಲಗಿದ್ದಾನೆ ಹುಡುಗ. ಏನಪ್ಪ ಅಂತಂದರೆ, ಸರ್ ನಮ್ಮ ಅಣ್ಣ ಬಸ್ಸಲ್ಲೇ ಆ ಟಾಪಲ್ಲಿ ಅಲ್ಲಿ ಮೇಲೆ ಇಟ್ಬಿಟ್ಟು ಶೀಟಲ್ಲಿ ಕುಂತಿದ್ದಾನಂತೆ ಸರ್, ಯಾರೋ ತಗೊಂಡು ಹೋಗ್ಬಿಟ್ಟಿದ್ದಾರೆ ಅಮೌಂಟ್. ಎರಡು ಲಕ್ಷ ರೂಪಾಯಿ ಯಾರಾದರೂ ಮೇಲೆ ಇಡ್ತಾರೇನ್ರಿ? ಆ ಹುಡುಗ ಹೇಳಿದ ಮಾತು. ಕೊನೆಗೆ ಏನು ಮಾಡ್ದ, ಡೈರೆಕ್ಟರ್ ನನಗೆ ಮೋಸ ಮಾಡ್ದ. ದೇವರು ಯಾರನ್ನ ಯಾಲ್ಲ ಹ್ಯಾಗ ಹಂಗೆ ಇಟ್ಟಿದ್ದಾರೆ. ಸೊ ಇವೆಲ್ಲವನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಸಿನಿಮಾ ಇಂಡಸ್ಟ್ರಿ ಸ್ವಾರ್ಥ ತುಂಬಿದ ಪ್ರಪಂಚ. ಈ ಸ್ವಾರ್ಥ ತುಂಬಿದ ಪ್ರಪಂಚದಲ್ಲಿ ಎಷ್ಟು ಜಾಗೃತಕರಾಗಿರ್ತೀವೋ ನಾವು ಅಷ್ಟು ಜಾಗೃತಕರಾಗಿರಬೇಕು. ನಂಬಬೇಕು ನಿಜ, ಅತಿಯಾಗಿ ನಂಬಬೇಡಿ. ಒಂದು ಸರಿ ಪೆಟ್ಟು ತಿಂದರೆ ನೆಕ್ಸ್ಟ್ ಇನ್ನೇನು ಚೇಂಜ್ ಮಾಡ್ಕೋಬೇಕು ಅಂತ ನೀವು ಆಲೋಚನೆ ಮಾಡ್ತಾರೆ. ಈ ಎಲ್ಲ ಆಲೋಚನೆಗಳನ್ನು ಮಾಡ್ತಾ ನೀವು ವರ್ಕ್ ಮಾಡೋಕ್ಕೆ ಸ್ಟಾರ್ಟ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರ. ನನಗಾದ ಪ್ರತಿಯೊಂದು ಅನುಭವವನ್ನು ನಾನು ಮೈಂಡಲ್ಲಿ ಇಟ್ಕೊಂಡು ಸಿನಿಮಾ ಇಂಡಸ್ಟ್ರಿನ ದೂಷಿಸ್ತಾ ಹೋಗ್ಬಾರ್ದು, ಸಿನಿಮಾ ಇಂಡಸ್ಟ್ರಿ ಕೆಟ್ಟದ್ದು, ಅಲ್ಲಿ ಮೋಸ ವಂಚನೆ ಅಂತ. ಅದಲ್ಲ, ಹತ್ತು ಬೆರಳಿದೆ, ಹತ್ತು ಒಂದೇ ಸಮನಾಗಿಲ್ಲಲ್ಲ, ಎಲ್ಲವೂ ಮೋಸ ಆಗಲಾರ್ದು. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೆ, ಅಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೆ. ನಮ್ಮ ಜಾಗೃತದಲ್ಲಿ ನಾವಿರೋಣ. ಇದು ಏನೇ ಚಿತ್ರರಂಗದ ಬಗ್ಗೆ ನಿಮಗೆ ಡೌಟ್ಸ್ ಇದ್ರೂ ಈ ಕ ವಿಡಿಯೋ ಕೊನೆಯಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕೇಳಿ, ತೊಂದರೆ ಏನಿಲ್ಲ. ನಾನು ಫ್ರೀ ಆಗಿದ್ದಾಗ ನಿಮಗೆ ಆನ್ಸರ್ ಮಾಡ್ತೀನಿ. ತುಂಬ ಕೇರ್ಫುಲ್ಲಾಗಿ ಬೇಕಾದರೆ ನಿಮ್ಮ ವಾಟ್ಸಪ್ಗಳ ನಂಬರ್ ನೀವೇನಾದರೂ ಕೇಳಿದ್ರೆ ಅಗ್ರಿಮೆಂಟ್ ಫಾರ್ಮೇಟ್ಸನ್ನು ಸಮೇತ ನಾನು ವಾಟ್ಸಪ್ ಮಾಡ್ತೀನಿ. ಅದೇ ರೀತಿ ಮೂವ್ ಮಾಡಿಕೊಂಡು ಹೋಗಿ. ಸಿನಿಮಾ ಸ್ಟಾರ್ಟ್ ಮಾಡಿ ಸೆನ್ಸಾರ್ ಆಗಿ ಬಿಡುಗಡೆಯಾಗಿ ನಿಮ್ಮ ಬಿಸ್ನೆಸ್ ಆಗಿ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಹೋಗೋವರೆಗೂ ಪ್ರತಿಯೊಂದು ಪ್ರತಿಯೊಂದು ಅಗ್ರಿಮೆಂಟ್ಸ್ ಬೇಕು ನಿಮಗೆ. ಯಾಕಂದರೆ ಸಿನಿಮಾ ಅನ್ನೋದು ಒಬ್ಬರ ಕೈಯಿಂದ ನಡೆಯುವಂಥದ್ದಲ್ಲ, ನೂರಾರು ಟೆಕ್ನಿಷಿಯನ್ಸ್ ಬೇಕು. ಲಾಸ್ಟಿಗೆ ಸೆನ್ಸಾರ್ಗೆ ಅಪ್ಲೈ ಮಾಡೋಕ್ಕೆ ಸಮೇತ ಕೋಆರ್ಡಿನೇಟರ್ ಬೇಕು ನಿಮಗೆ. ಅಲ್ಲಿ ಸೆನ್ಸಾರ್ ಆಫೀಸರ್ಗೆ ಪ್ರೊಜೆಕ್ಟರ್ ಹಾಕೋವನು ಸಮೇತ ನಿಮಗೆ ಸರ್ ಏನಾದರೂ ಕೊಟ್ಟೋಗಿ ಸರ್ ಅಂತ ಕೇಳ್ತಾನೆ. ಈ ಥರ ಪ್ರತಿಯೊಂದು ಪೂಜಾರಿ ವರ ಕೊಟ್ಟರು ದೇವರು ಕೊಡಲ್ಲ ಅಂತಾರೆ, ಆ ದೇವ್ರ ವರ ಕೊಟ್ಟರು ಪೂಜಾರಿ ಕೊಡಲ್ಲ ಅಂತಾರೆ. ಮೊನ್ನೆ ಒಂದು ಒಂದು ಪಾರ್ಕ್ ಎಮ್ ಡಿ ಪರ್ಮಿಷನ್ ಕೊಟ್ಟಿದ್ದಾರೆ, ಸರ್ ನೀವು ಮಾಡ್ಕೊಳ್ಳಿ ಸರ್ ಶೂಟಿಂಗ್ ಅಂತ ಒಂದು ಸಾಂಗ್ ಇದೆ, ಸಾಂಗ್ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿ ಸೆಕ್ಯೂರಿಟಿ ಬಂದು ಯಾರು ನಿಮಗೆ ಹೇಳಿದ್ದು, ಮಾಡಬೇಡ್ರಿ, ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ತಾರೆ. ಎಮ್ ಡಿ ಅವ್ರಿಗೆ ಹೇಳೋಣ ಅಂದ್ಕೊಂಡೆ, ಸುಮ್ಮನೆ ಅವರವ್ರ ಮಧ್ಯೆ, ಯಾಕಂತಂದರೆ ಪರ್ಮನೆಂಟಾಗಿ ಕೆಲಸ ಮಾಡೋ ಸೆಕ್ಯೂರಿಟಿ ಅವರು, ಅವರವ್ರ ಮಧ್ಯೆ ಯಾಕೆ ಜಗಳ ತಂದಿಡಬೇಕು ಅಂತ ಕೊಟ್ಟಿದ್ದಾಯಿತು. ಈ ರೀತಿ ಬಹಳಷ್ಟು ಇದೆ ಇಂಡಸ್ಟ್ರಿಯಲ್ಲಿ, ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ಜನ ಕೆಲಸ ಮಾಡಬೇಕು. ಆ ನೂರಾರು ಜನರೊಂದಿಗೆ ನೀವು ಪ್ರತಿಯೊಂದು ಆ ಚಾಟಿಂಗ್ನಿಂದ ಹಿಡಿದು ಫಸ್ಟ್ ಮಾತುಕತೆ ಏನಿರ್ತದೆ, ಫಸ್ಟ್ ಹತ್ತು ರೂಪಾಯಿ ಹೇಳಿ ಇಪ್ಪತ್ತು ರೂಪಾಯಿ ಹೇಳೋರು ಇರ್ತಾರೆ, ನಾವು ಹೇಳಿದ್ದು ಇಪ್ಪತ್ತು ಅನ್ನೋರು ಇರ್ತಾರೆ. ಇವೆಲ್ಲವನ್ನ ಮೈಂಡಲ್ಲಿ ಇಟ್ಕೊಂಡು ಪ್ರತಿಯೊಂದನ್ನು ಮೈಂಡಲ್ಲಿ ಇಟ್ಟುಕೊಂಡು ನೀವು ವರ್ಕ್ ಮಾಡಿದ್ರೆ, ಇಲ್ಲ ಸರ್ ನಾನು ಇಪ್ಪತ್ತು ಹೇಳಿದಾಗ ಅಂತ ತೋರಿಸಿ ರೀ, ನಾವು ಮಾತಾಡ್ಕೊಂಡಿದ್ದು ಈಗ ಮೆಸೇಜ್ ಮಾಡ್ಕೊಂಡಿದ್ದು ಇಷ್ಟು. ಆಮೇಲೆ ನೀವು ಫೋನ್ಪೇ ಗೂಗಲ್ ಪೇಗಳು ಮಾಡ್ತೀರಲ್ಲ, ಏನಕ್ಕೋಸ್ಕರ ಮಾಡ್ತೀವಿ ಅಂತ ಆ ನೋಟ್ ಅಂತ ಇರುತ್ತೆ, ನೋಟ್ ಮೆನ್ಷನ್ ಮಾಡಿ ಇಂಥದಕ್ಕೋಸ್ಕರ ನಿಮ್ಗೆ ಹಾಕ್ತಾ ಇದ್ದೀವಿ ಅಂತ, ಅದು ಸಮೇತ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಕೆಲವರು ಹೊಸದಾಗಿ ನಿರ್ಮಾಪಕರಿಗೆ ಬರ್ತಾರೆ ನಿರ್ದೇಶಕರ ಹತ್ರ, ಓ ಸಿನಿಮಾ ಮಾಡೋಣ ಅಂತ. ನೀವೇನು ಮಾಡ್ತೀರಾ, ಸಿನಿಮಾ ಇಂಡಸ್ಟ್ರಿ ಎಲ್ಲವನ್ನ ಪರಿಚಯ ಮಾಡಿಕೊಡ್ತೀರಾ. ಸಿನಿಮಾ ಇಂಡಸ್ಟ್ರಿ ಹೀಗಿರುತ್ತೆ ಸರ್, ಹೀಗಿರುತ್ತೆ, ಇವರು ಅವರು ಇವ್ರನ್ನೆಲ್ಲ ಪರಿಚಯ ಮಾಡಿಕೊಡ್ತೀರಾ. ಆ ಮನುಷ್ಯ ಏನು ಮಾಡ್ತಾನೆ ಗೊತ್ತಾ, ಇಮ್ಮಿಡಿಯೇಟ್ಲಿ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಬಂದುಬಿಡುತ್ತೆ ಆ ಮನುಷ್ಯನಲ್ಲಿ. ನಿಜವಾಗ್ಲೂ ನನಗಾದ ಅನುಭವಗಳು. ಕೆಲವರು ಬರ್ತಾರೆ ನನ್ನ ಹತ್ರ, ಸರ್ ನಿರ್ದೇಶಕ ಆಗ್ಬೇಕು ಸರ್, ಹಾಗೆ ನಿರ್ಮಾಪಕ ನಾನು ನಿರ್ಮಾಣ ಮಾಡ್ತೀನಿ ಸರ್. ನಾವೇನು ಮಾಡ್ತೀವಿ, ನಿರ್ಮಾಪಕನಿಗೆ ಎಲ್ಲವನ್ನ ತೋರಿಸ್ಕೊಡ್ಬೇಕು. ಫಿಲಿಮ್ ಚೇಂಬರಿಂದ ಹಿಡಿದು ಸ್ಟುಡಿಯೋಗಳಿಂದ ಹಿಡಿದು ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ನೆಲ್ಲರನ್ನು ನಾವು ಮಾತಾಡಬೇಕಲ್ವ, ಪರಿಚಯ ಮಾಡಿಕೊಡ್ತೀವಿ. ನಿರ್ದೇಶಕರಾಗಬೇಕು ಅಂತ ಮನಸ್ಸು ಹೊಮ್ಮುತ್ತೆ, ಹೊಮ್ಮಲಿ ಬೇಡ ಅನ್ನೋದು, ಅವರಲ್ಲಿ ಬರಬೇಕು, ನಿರ್ದೇಶಕ ಆಗಬೇಕು. ಆದರೆ ಇಷ್ಟೆಲ್ಲವನ್ನ ಕಲಿಸ್ಕೊಟ್ಟ ನಿರ್ದೇಶಕನನ್ನು ಕಟ್ ಮಾಡಿ ಹೊರಗಡೆ ಬಿಸಾಕ್ತಾನೆ. ಆ ಮನುಷ್ಯ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಅಂದರೆ ಇಷ್ಟೆಲ್ಲ ನಾವು ಓಡಾಡಿ ಇಷ್ಟೆಲ್ಲ ಆಸೆ ತುಂಬಿಕೊಂಡು ಮನಸ್ಸಿನಲ್ಲಿ ಈ ಮನುಷ್ಯ ಒಬ್ಬ ನನಗೆ ಪ್ರಾಜೆಕ್ಟ್ ಕೊಡ್ತಾ ಇದ್ದಾನೆ ಅಂತೇಳಿ ಇಷ್ಟೆಲ್ಲ ಹಗಲು ರಾತ್ರಿ ನಾವು ದುಡಿತೀವಲ್ಲ, ಅದೇನಾಗಬೇಕು? ಹಾಗಾಗಿ ಈ ಎಲ್ಲ ವ್ಯವಹಾರಗಳನ್ನು ಕೇರ್ಫುಲ್ಲಾಗಿ ಮಾಡ ಕೇಳ್ಕೊಳ್ತಾ, ಸೊ ಏನೇ ಡೌಟ್ ಇದ್ದರೂ ನನ್ನ ನಂಬರ್ ಕೊಟ್ಟಿರ್ತೇನಲ್ವ, ಕಾಲ್ ಮಾಡಿ ಮಾತಾಡಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ನಿಮ್ಮ ಗಾಂಧಿ.